harish poonja ಹಾಗೂ dakshina kannada ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಆಣೆ ಪ್ರಮಾಣಕ್ಕೆ ಇದೀಗ ಸವಾಲು ಹಾಕಲಾಗ್ತಾ ಇದೆ. ಇಬ್ಬರ ನಡುವೆ ಆಣೆ ಪ್ರಮಾಣದ ಒಂದು ಸವಾಲು ನಡೀತಾ ಇದೆ. ಅವ್ಯವಹಾರ ಆರೋಪ ಮಾಡಿದ್ದಂತಹ ಶಾಸಕನಿಗೆ ಆಣೆ ಪ್ರಮಾಣ ಮಾಡೋದಕ್ಕೆ ಅಂತ ಸವಾಲು ಹಾಕಿದ್ದಾರೆ. Dakshina Kannada ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವಿರುದ್ಧ ಅವ್ಯವಹಾರದ ಆರೋಪ ಶಾಸಕ ಮಾಡಿದ್ರು. ಅವ್ಯವಹಾರ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನ ಶಾಸಕರು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಆಯಿತು, ಹಾಗಾದ್ರೆ ಆಣೆ ಪ್ರಮಾಣಕ್ಕೆ ಬನ್ನಿ ಅಂತ ಹರೀಶ್ ಪೂಂಜಾಗೆ ಕಬಡ್ಡಿ ಅಸೋಸಿಯೇಷನ್ ಅವರು ಇದೀಗ ಸವಾಲು ಹಾಕಿದ್ದಾರೆ. ಕಬಡ್ಡಿ ಕ್ರಿಯೆಗೆ ಅಸೋಸಿಯೇಷನ್ ಅಧ್ಯಕ್ಷ Rakesh Malli ಅವರ ಕೊಡುಗೆ ಏನು ಅಂತ ಶಾಸಕ ಅವರು ಪ್ರಶ್ನೆ ಮಾಡಿದರು. Dakshina Kannada kabaddi association ವಿರುದ್ಧ ಸದನದಲ್ಲಿ ಧ್ವನಿ ಕೂಡ ಹರೀಶ್ ಪೂಂಜಾ ಅವರು ಎತ್ತಿದ್ರು. ಇದೀಗ ಹರೀಶ್ ಪೂಂಜಾ ಆರೋಪಕ್ಕೆ Dakshina Kannada ಅಮೆಚೂರ್ kabaddi association ಅಧ್ಯಕ್ಷ ತಿರುಗೇಟು ಕೊಟ್ಟಿದ್ದಾರೆ.
Dakshina Kannada ಜಿಲ್ಲೆ ಕಬಡ್ಡಿ ಅಸೋಸಿಯೇಷನ್ನ ಅವ್ಯವಸ್ಥೆಯ ಬಗ್ಗೆ ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. Rakesh Malli ಅವರು 2009ಕ್ಕೆ ಉಪಾಧ್ಯಕ್ಷರಾಗ್ತಾರೆ. Rakesh Malli ಅವರು 2009ಕ್ಕೆ ಉಪಾಧ್ಯಕ್ಷರಾಗ್ತಾರೆ. ಇಲ್ಲಿ ಇದೆ ನೋಡಿ, 2009ಕ್ಕೆ Rakesh Malli ಉಪಾಧ್ಯಕ್ಷರಾಗ್ತಾರೆ. Rakesh Malli ಅವರು Dakshina Kannada ಜಿಲ್ಲಾ ಅಮೆಚೂರ್ ಅಸೋಸಿಯೇಷನ್ನ ಸದಸ್ಯತ್ವ ಆಗುವುದು ಯಾವಾಗ ಅಂತ ಹೇಳಿದರೆ 2012ಕ್ಕೆ. ಅವರು ಅಮೆಚೂರ್ ಅಸೋಸಿಯೇಷನ್ನ ಉಪಾಧ್ಯಕ್ಷರಾಗುವುದು 2009ಕ್ಕೆ. ಅವರು ಸದಸ್ಯತ್ವ ತಗೊಳ್ಳೋದು, ಆ ಸಂಸ್ಥೆಯ ಸದಸ್ಯತ್ವ ತಗೊಳ್ಳೋದು 2012ಕ್ಕೆ. ಅವರು ಇಲ್ಲೀಗಲ್ ಆಗಿ, ಕಾನೂನು ಬಾಹಿರವಾಗಿ ಅವರು ಉಪಾಧ್ಯಕ್ಷರಾಗಿ ಅಧಿಕಾರ, ಅದು ಯಾವ ಆಧಾರದಲ್ಲಿ, ಯಾವ ವ್ಯವಸ್ಥೆ ಅಡಿಯಲ್ಲಿ ಅವರು ಉಪಾಧ್ಯಕ್ಷರಾಗಿದ್ದಾರೆ ಅನ್ನುವಂಥದ್ದನ್ನು ಅವರೇ ತಿಳಿಸ್ಬೇಕಾಗ್ತದೆ, ನನಗೆ ಗೊತ್ತಿಲ್ಲ ಅದು. 2012ರಿಂದ 2024ರವರೆಗೆ ಇವತ್ತು ನಿರಂತರವಾಗಿ ಅವರು ಅಧ್ಯಕ್ಷರಾಗಿದ್ದಾರೆ. ನನಗೆ ಅದರಲ್ಲೇನು ತಕರಾರಿಲ್ಲ, ಅವರು ಅಧ್ಯಕ್ಷರಾಗಿ ಇರಬಾರ್ದು, ಇರಬೇಕು ಅನ್ನೋ ತಕರಾರು ನಂದೇನಿಲ್ಲ. ನಂದು ಪ್ರಶ್ನೆ ಇಷ್ಟೇ, ನೀವು ಅವತ್ತಿನಿಂದ ಇವತ್ತಿನವರೆಗೆ ಅಧ್ಯಕ್ಷರಾಗಿದ್ದೀರಲ್ಲ, ನಿಮ್ಮ ಕೊಡುಗೆ ಏನು, ಅವರ ಕೊಡುಗೆ ಏನು ಎನ್ನುವಂಥದ್ದನ್ನು ಅವ್ರು ಹೇಳಬೇಕು. ಕಬಡ್ಡಿಗೆ ಅವರ ಕೊಡುಗೆ ಏನು? Dakshina Kannada ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಒಂದು ಕಬಡ್ಡಿ ಅಸೋಸಿಯೇಷನ್, ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನಲ್ಲಿ ಇವತ್ತಿನವರೆಗೂ ಅವರ ಯೋಗ್ಯತೆಗೆ ಒಂದು 100 ಸ್ಕ್ವೇರ್ ಫೀಟ್ ಇದ್ದು ಒಂದು ಆಫೀಸ್ ಮಾಡಲಿಕ್ಕೆ ಆಗಲಿಲ್ಲ ಅವರಿಗೆ. ಒಂದು 100 ಸ್ಕ್ವೇರ್ ಫೀಟ್ನ ಆಫೀಸ್ ಮಾಡಲಿಕ್ಕೆ ಆಗಲಿಲ್ಲ. ಕಬಡ್ಡಿ ಅಸೋಸಿಯೇಷನ್ನ ಪ್ರಧಾನ ಕಾರ್ಯದರ್ಶಿಗಳ ಮನೆ ಅಧಿಕೃತವಾಗಿ ನಮ್ಮ ಆಫೀಸು ಅಂತ ತೋರಿಸ್ತಾರೆ ದಾಖಲೆಗಳಲ್ಲಿ.
ಇಷ್ಟು ದೊಡ್ಡ ಒಂದು ಸಂಸ್ಥೆಯನ್ನು ಕಟ್ಟಬೇಕಾದ್ರೆ ಒಂದು ಆಫೀಸ್ ಮಾಡುವಂಥ ಯೋಗ್ಯತೆ ಇಲ್ಲದವರು ನೀವು ಇಷ್ಟು ವರ್ಷ ಅಧ್ಯಕ್ಷ ಆಗಿರ್ಬೇಕಾ? ಅದು ಈ ಜಿಲ್ಲೆಯಲ್ಲಿ ಒಂದು 100 ಸ್ಕ್ವೇರ್ ಫೀಟ್ ಒಂದು ಎಲ್ಲಿಯಾದರೂ ಒಂದು ಆಫೀಸ್ ಮಾಡಲಿಕ್ಕೆ ಸಾಧ್ಯ ಆಗದಂಥವ್ರು Rakesh Malli ಅವರು ಕಬಡ್ಡಿ ಬಗ್ಗೆ ಬಡಾಯಿ ಕೊಚ್ಚಿಕೊಳ್ತಾ ಇದ್ದಾರೆ.
ಅವರು ಯಾವಾಗ ಬರ್ತಾರಂತ ಹೇಳಿ ನಾವು ಯಾವತ್ತು ಬೇಕಿದ್ರೂ ರೆಡಿ ಇದ್ದೇವೆ. ನಮಗೆ ಅದು ಮಾಡ್ಬೋದು ಇದು ಮಾಡ್ಬೋದು ಒಂದು ಪಟಾಕಿ ಬಿಡೋದಲ್ಲ. ನಿಮ್ಮ ಊರಿಗೆ ಹೋಗುವ ರೋಡನ್ನು ಸರಿಯಾಗಿ ನೋಡಿ, ಅಲ್ಲಿ ಯಾರಾದರೂ ಹೋಗ್ತಾರಂತ ರೋಡಲ್ಲಿ. ಯಾರ್ಯಾರ ಬಗ್ಗೆ ಸುಮ್ಮನೆ ಮಾತಾಡೋದು. ಅವರೀಗ ಕಬಡ್ಡಿ ಅಸೋಸಿಯೇಷನಲ್ಲಿ ಪದ ಮೆಂಬರ್ ಕೂಡ ಆಗಿದ್ದಾರೆ, ಬೆಳ್ತಂಗಡಿ ತಾಲೂಕಲ್ಲಿ ಗೌರವಾಧ್ಯಕ್ಷರಾಗಿದ್ದಾರೆ. ಒಂದೇ ಒಂದು ಮೀಟಿಂಗ್ಗೆ ಬಂದಿಲ್ಲ ಇಲ್ಲಿವರೆಗೆ. ಅವ್ರಿಗೆ ತಾಕತ್ತು ಇದ್ದರೆ ಇಲ್ಲಿ ಮೀಟಿಂಗಲ್ಲಿ ಬಂದು ಮಾತಾಡಲಿ, ಇಲ್ಲಿ ಏನು ಸಮಸ್ಯೆ ಆಗಿದೆ, ಯಾರ್ದು ಸೆಲೆಕ್ಷನ್ ಆಗಿಲ್ಲ ಅಂತ. kabaddi association ಇವತ್ತು ದುಡ್ಡು ಮಾಡಿದೆ, ಅಸೋಸಿಯೇಷನ್ ಇದು ದುಡ್ಡು ತಿಂದಾಕಿದ್ದಾರೆ, ಇದಕ್ಕೆ ಸರಿಯಾದ ಲೆಕ್ಕ ಇಲ್ಲ ಅಂತ ನಮ್ಮ ಬೆಳ್ತಂಗಡಿಯ ಶಾಸಕರಾದ ಹರೀಶ್ ಪೂಂಜಾ ಅವರು ಆರೋಪ ಮಾಡಿದ್ದಾರೆ. ಇಲ್ಲಿ ನಾವು ಯಾರಾದರೂ ಈ ಅಸೋಸಿಯೇಷನಿಂದ ದುಡ್ಡು ತಿಂದಿದ್ರೆ ಅವರು ನಮ್ಮ kadri ಮಂಜುನಾಥ ದೇವಸ್ಥಾನಕ್ಕೆ ಬಂದು ಹೇಳಿ. ಅವ್ರಿಗೆ ಹೇಳಿದವರು ಅವರು ಯಾರಾದರೂ ಬಂದು ನಾವು ದುಡ್ಡು ತಿಂದಿದ್ದೇವೆ ಅಂತ, 1 ರೂಪಾಯಿ ಆದರೂ ದುಡ್ಡು ತಿಂದಿದ್ದೇವೆ ಅಂತ ಹೇಳಿದರೆ ನಾವು ಕೂಡ ಬಂದು ಹೇಳ್ತೇವೆ. ಅವ್ರು ಯಾವಾಗ ಬರಬೇಕು ನಾವು, ಅಥವಾ ಅವರು ಯಾವಾಗ ಬರ್ತಾರಂತ ಹೇಳಿ ನಾವು ಯಾವತ್ತು ಬೇಕಿದ್ರೂ ರೆಡಿ ಇದ್ದೇವೆ.